ಪ್ರತಿಯೊಬ್ಬರೂ ಕಲಾವಿದರಿಗೆ ಪ್ರೋತ್ಸಾಹವನ್ನ ನೀಡಬೇಕು ಎಂದು ಗೌಡಗೆರೆ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಜಿ ನಿಂಗಪ್ಪ ಹೇಳಿದ್ದಾರೆ. ಶನಿವಾರ ರಾತ್ರಿ ಹೋಬಳಿಯ ಗೌಡಗೆರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹೊಸಜೋಗಿಹಟ್ಟಿ ಗ್ರಾಮದಲ್ಲಿ ಶ್ರೀ ಕರಿಬಸವೇಶ್ವರ ಯುವ ನಾಟ್ಯ ಕಲಾ ಸಂಘ ವತಿಯಿಂದ ಶ್ರೀರಾಮನವಮಿ ಹಬ್ಬದ ಪ್ರಯುಕ್ತ ಪ್ರೇಮತ್ಯಾಗ ಅರ್ಥಾತ್ ಮಗಳಿಗೆ ಮಾಂಗಲ್ಯ ತಂದೆಗೆ ಸ್ಮಶಾನ ಎಂಬ ಸುಂದರ ಸಾಮಾಜಿಕ ನಾಟಕವನ್ನ ಟೇಪ್ ಕತ್ತರಿಸುವ ಮೂಲಕ ಉದ್ಘಾಟಿಸಿ ಚಾಲನೆ ನೀಡಿ ಮಾತನಾಡಿದರು. ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಡಿಜಿ ಗೋವಿಂದಪ್ಪ ಮತ್ತು ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಹಾಲಿ ಸದಸ್ಯ ಟಿ ರಂಗಪ್ಪ ಗೌಡಗೆರೆ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಗೌಡಗೆರೆ ಗ್ರಾಮ ಪಂಚಾಯಿತಿ ಸದಸ್ಯರಾದ ಶ್ರೀಮತಿ ಸರೋಜಮ್ಮ ಕರಿಬಸವರಾಜ, ಓಬಳೇಶ್, ನಾಗಪ್ಪ, ಮಂಜಮ್ಮ, ರಂಗಸ್ವಾಮಿ, ಸಣ್ಣಪ್ಪ, ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಯರ್ರಿಸ್ವಾಮಿ ಸೇರಿದಂತೆ ಹಳೆ ಜೋಗಿಹಟ್ಟಿ ಮತ್ತು ಹೊಸ ಜೋಗಿಹಟ್ಟಿ ಸಮಸ್ತ ಊರಿನ ಗ್ರಾಮಸ್ಥರು, ವಿವಿಧ ಹಳ್ಳಿಗಳ ಕಲಾವಿದರು ಉಪಸ್ಥಿತರಿದ್ದರು.
ದೊಡ್ಡ ಮನಸ್ಸು ಮಾಡಿ ಸುಧಾರಿಸಿ ಅದರಲ್ಲಿ ಬರ್ತಕ್ಕಂಥ ಕೆಟ್ಟ ಅಂಶಗಳನ್ನು ತ್ಯಜಿಸಿ ಜೀವನವನ್ನು ನೀವು ಮುಂದುವರಿಸ್ಕೊಂಡು ಹೋಗ್ಬೇಕು, ಅವನ್ನು ಅಳವಡಿಸ್ಕೊಂಡು ಹೋಗ್ಬೇಕು. ಆದರ್ಶಪ್ರಾಯಗಳನ್ನು ನೀವು ರೂಢಿಸ್ಕೋಬೇಕಂತ ಹೇಳ್ಬಿಟ್ಟು ನಾನು ಈ ಸಂಬಂಧ ಈ ವೇದಿಕೆಯಲ್ಲಿ ಮಾತಾಡಲಿಕ್ಕೆ ಎಲ್ಲ ಅವಕಾಶ ಕೊಟ್ಟಂತ.
ವನ್ನು ಅಭಿನಯಿಸಿದ್ದಾರೆ. ಎಲ್ಲ ಈ ಸಮಾರಂಭದ ಅಧ್ಯಕ್ಷತೆ ವಹಿಸಿದಂತಹ ಅಧ್ಯಕ್ಷರೇ ಹಾಗೂ ಉದ್ಘಾಟನೆ ಮಾಡಿರ್ತಕ್ಕಂಥ ರಂಗಯ್ಯನವರ ಪರವಾಗಿ ಅವರ ಅಳಿಯರಂತ ಯೋಗಾನಂದ ಅವರೇ, ವೇದಿಕೆ ಮೇಲೆ ಎಲ್ಲ ಉಪಸ್ಥಿತರಿರುವಂಥ ಮುಖ್ಯ ಅತಿಥಿಗಳೇ, ಅತಿಥಿಗಳೇ, ಆಗ ಗ್ರಾಮದ ಮುಖಂಡರೇ, ಎಲ್ಲ ಕಲಾವಿದರೇ, ಕಲಾಭಿಮಾನಿಗಳೇ, ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ಈಗ ಈ ದಿನ ಪಾಪ ಬಹಳ ದಿನದಿಂದ ಬಹಳ ವರ್ಷಗಳಿಂದ ಈ ಥರ ಈ ನಾಟಕವನ್ನು ಅಭಿಮಾನಿಸಿದ್ದಾರೆ. ಆದರೆ ಮಳೆದೇವರು ಯಾಕ ಬಹಳ ಬಹಳ ಎಲ್ಲರಿಗೂ ಬರಲ್ಲ, ಅದು ಕಲಾದತ್ತವಾಗಿ ದೈವದತ್ತಕ್ಕೆ ಬಂದಿರತಕ್ಕಂಥದ್ದು. ಈಗೇನಪ್ಪ ಅಂತಂದ್ರೆ ನಮ್ಮ ಚಿತ್ರದುರ್ಗ ಡಿಸ್ಟಿಕ್ ಅಂದ್ರೆ ನಮ್ಮ ಕರ್ನಾಟಕ ಅಂತ ಕಂಡ್ಬಿಡು, ಜೋಗಿಹಟ್ಟಿ ಮತ್ತು ಹೊಸ ಜೋಗಿಹಟ್ಟಿಯಲ್ಲಿ ವಿಚಿತ್ರವಾಗಿ ಸುಮಾರು ಈಗ ಏಳನೇ ನಾಟಕ, ಇನ್ನು ನಾಳೆ ಸೋಮವಾರ ಇದೆ ಎಂಟನೇ ನಾಟಕ. ಆದ್ರೆ ಎಲ್ಲರಿಗೂ ಬರಲ್ಲ. ಎಂತೆಂಥ ದೊಡ್ಡ ದೊಡ್ಡ ಸಿಟಿಯಲ್ಲಿ ಸಮೇತ ಚಿತ್ರದುರ್ಗದಲ್ಲಿ ಆಯ್ತು, ಇಡೀ ನಮ್ಮ ಕರ್ನಾಟಕದಲ್ಲಿ ನಾನು ಇದೇ ಫಸ್ಟ್ ನಮ್ಮೂರಲ್ಲಿ ಇಷ್ಟು ನಾಟಕ ಆಗಿರ್ತಕ್ಕಂಥದ್ದೊಂದು ನಾನು ಭಾವಿಸ್ತೇನೆ. ಎಲ್ಲ ಕಲಾವಿದರೆ ಈ ನಾಟಕದಲ್ಲಿ ಬರ್ತಕ್ಕಂಥ ಎಲ್ಲ ಒಂದು ಕವಿ ಕಲ್ಪನೆಯಿಂದ ಎಲ್ಲ ಬರೆದಿದ್ದಾನೆ. ಒಂದು ಹಾಸ್ಯ, ಹೀರೋ, ವಿಲನ್ನು ಇವೆಲ್ಲ ಮಾ ಬರೆದಿರ್ತಾನೆ. ಇದರಲ್ಲಿ ಎಲ್ಲ ಪಾ ಇದಕ್ಕೆ ತಕ್ಕಂತೆ ಅವ್ರ ನಟನೆ ತಕ್ಕಂತೆ ಆಡ್ತಿದ್ದಾರೆ. ದಯವಿಟ್ಟು ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತಾವೆಲ್ಲರೂ ಯಶಸ್ವಿಯಾಗಿ ನೆರವೇರಿಸಿ ಒಳ್ಳೆಯ ಸಹಕಾರ ನೀಡ್ತಾರಂತ ಹೇಳ್ತಾ ನನಗೆ ಮಾತಾಡೋ.
ತ್ಯಾಗ ಎನ್ನುವ ಸಾಮಾಜಿಕ ನಾಟಕವನ್ನು ಹೊಸ ಜೋಗಿಹಟ್ಟಿಯ ಆ, ಕರಿಬಸವೇಶ್ವರ ಯುವ ನಾಟ್ಯ ಕಲಾ ಸಂಘ ಅಭಿನಯಿಸ್ತಾ ಇದೆ. ಸುಮಾರು ಒಂದು ಎಂಟು ವರ್ಷ ಆ, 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 ಎಂಟು ವರ್ಷದ ನಂತರ ಏನು ನಾಟಕ ಆಡ್ತಾ ಇದ್ದಾರೆ. ಅದಕ್ಕೆ ಆ, ಈ ವರ್ಣ ಯಾಕೋ ಅಡ್ಡಿಪಡಿಸ್ತಾನೆ ಅಂತ ಭಾವಿಸ್ತಾ ಇದ್ದೀವಿ. ಆ ದೇವರಲ್ಲಿ, ಕರಿಬಸವೇಶ್ವರರಲ್ಲಿ ಆ, ಈ ನಾಟಕನ ಆ- ಆಡಕ್ಕೆ ಅನುವು ಮಾಡಿಕೊಡ್ಬೇಕು ಅಂತೇಳಿ ನಾನು ಸಹ ಪ್ರಾರ್ಥನೆಯನ್ನ ಮಾಡ್ತಾ ಈ ವೇದಿಕೆ ಮೇಲೆ ಆಸೀನರಾಗಿರ್ತ ಒಳ್ಳೆ ಸನ್ನಿವೇಶಗಳನ್ನ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ಕೆಟ್ಟದ್ದನ್ನ ನಾವು ಅಮ್, ಈ ಜೀವನದಲ್ಲಿ ಅಳ ಅಳವಡಿಸ್ಕೊಳ್ಬಾರ್ದು. ಹಾಗೇನೆ ಈ ಊರಿನ ಯುವಕರಾಗಿರ್ಬೋದು, ಮತ್ತೆ ಈ ಸುತ್ತಮುತ್ತಲಿನ ಬಂದಿರತಕ್ಕಂಥ ಎಲ್ಲ ಆ, ಯುವಕರು ಈ ಹೊಸ ಜೋಗಿಟಿಯ ಯುವಕರಿಗೆ ಪ್ರೋತ್ಸಾಹ ಮಾಡಬೇಕು. ಯಾವುದೇ ರೀತಿ ಆ, ಆ, ಈ ಸ್ಟೇಜಲ್ಲಿ ಇರ್ಬೋದು, ಸುತ್ತಮುತ್ತಲ ಎಲ್ಲ ಎಲ್ಲಾದ್ರೂ ಇರ್ಬೋದು, ಯಾವುದೇ ಥರ ಅಹಿತಕರ ಘಟನೆಗಳನ್ನು ಮಾಡ್ ಮಾಡದೆ ಅವ್ರಿಗೆ ಚೆನ್ನಾಗಿ ಆಡೋಕ್ಕೆ ಪ್ರೋತ್ಸಾಹ ಮಾಡಬೇಕು ಅಂತ ಹೇಳಿ ಆ ದೇವರಲ್ಲಿ ಇನ್ನು ಮತ್ತೊಮ್ಮೆ ಆ ನಾ ಈ ಹೊಸ ಜೋಗಿತಿಯ ಯುವಕರ ಒಂದು ಆಸೆನ.